ಹಲೋ, ನಮಸ್ಕಾರ. ಎಷ್ಟೋ ಸಲ ನಮ್ಮ ಜೀವನದಲ್ಲಿ ಕೆಲವೊಂದು ಸಮಸ್ಯೆಗಳು ಬರುತ್ತೆ. ಬಟ್ ನಮಗೆ ಎಲ್ಲೋ ಒಂದು ಕೆಲವೊಂದಷ್ಟು ಸಮಯದಲ್ಲಿ ಹೋಪ್ನ ಕಳ್ಕೊಂಡು ಬಿಡ್ತೀವಿ. ಯಾಕೆ ನನಗೆ ಇಷ್ಟೊಂದು ಕಷ್ಟ ಬರ್ತಿದೆ, ನಾನೇನು ತಪ್ಪೇ ಮಾಡಿಲ್ಲ, ಆದರೂ ಯಾಕೆ ಈ ರೀತಿ ಎಲ್ಲ ಆಗ್ತಿದೆ ನನ್ನ ಜೀವನದಲ್ಲಿ, ನನ್ನೊಬ್ರಿಗೆ ಈ ರೀತಿ ಆಗ್ತಿದೆಯಾ, ಅಥವಾ ದೇವ್ರು ನನ್ನ ಪಾಲಿಗೆ ಇಲ್ಲವೇ ಇಲ್ವಾ ಅಂತ ಎಲ್ಲ ಅನ್ನಿಸ್ತಿರುತ್ತೆ. ಬಟ್ ಆದರೆ ನಾವು ತಿಳ್ಕೊಳ್ಬೇಕಾಗಿರೋದು, ಕತ್ತಲಾದ್ಮೇಲೆ ಬೆಳಕು ಬಂದೇ ಬರುತ್ತೆ ಅಂತ. ಪ್ರಕೃತಿನೇ ನಮಗೆ ಎಲ್ಲ ರೀತಿಯಾದ ಪರಿಹಾರಗಳನ್ನು ಕೊಡುತ್ತೆ. ಕೆಲವೊಂದು ಸಲ ಹೇಗೆ ಅಂದರೆ, ಕೆಲವೊಂದಷ್ಟು ಸಮಸ್ಯೆಗಳು ಹೆಂಗಿರುತ್ತೆ ಅಂದರೆ, ನಾವೇನು ಮಾಡದೇ ಹೋದ್ರೂ ಸಮಯನೇ ಆ ಸಮಸ್ಯೆಗೆ ಪರಿಹಾರನ ಕೊಡುತ್ತೆ. ಕೆಲವೊಂದಷ್ಟು ಸಮಸ್ಯೆಗಳು ಹೇಗಿರುತ್ತೆ ಅಂದರೆ, ನಾವೇ ಕೆಲವೊಂದು ನಿರ್ಧಾರಗಳನ್ನು ತೆಗೆದುಕೊಳ್ಳೋದ್ರಲ್ಲಿ ಎಡವಿರ್ತೀವಿ. ಅದರಿಂದ ನಮ್ಮ ಜೀವನದಲ್ಲಿ ಬೇಕಾದಷ್ಟು ಸಮಸ್ಯೆಗಳು ಬರುತ್ತೆ. ಸೊ ಅದರಿಂದ ನಾನೇನು ಹೇಳೋದು, ಯಾವುದೇ ಕಾರಣಕ್ಕೂ ಹೋಪ್ನ ಕಳ್ಕೊಳ್ಬೇಡಿ. ನಾವೆಲ್ಲಿ ಮಿಸ್ಟೇಕ್ ಮಾಡಿದ್ದೀವಿ ಅನ್ನೋದನ್ನ ಒಂದು ಸಲ ಅನಲೈಸ್ ಮಾಡಿ, ದೇವ್ರ ಮೇಲೆ ನಂಬಿಕೆ ಇಡಿ, ಮತ್ತು ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಇರಬೇಕು, ಒಂದಲ್ಲ ಒಂದಿನ ಸರಿ ಹೋಗುತ್ತೆ ಅಂತ. ಅಥವಾ ನಿಮ್ಗೆ ಯಾವುದೋ ದಾರಿ ತೋಚಲಿಲ್ವೋ ಆ ಸಮಯಕ್ಕೆ ಯಾವುದೇ ರೀತಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಬೇಡಿ, ಸುಮ್ಮನೆ ಇದ್ಬಿಡಿ, ಆ ಕಾಲಕ್ಕೇ ಬಿಟ್ಬಿಡಿ. ಕಾಲಕ್ಕೆ ಎಲ್ಲ ಗಾಯಗಳನ್ನು ಮಾಯಿಸುವಂಥ ಶಕ್ತಿ ಇದೆ, ಎಲ್ಲ ಸಮಸ್ಯೆಗಳಿಗೂ ಬಗೆಹರಿಸುವಂಥ ಶಕ್ತಿ ಇದೆ. ಧನ್ಯವಾದಗಳು.